ಕೃತಿಯನ್ನು ರಚಿಸಿದವರು ಶ್ರೀ ವೆಂಕಟದಾಸರು ಶ್ರೀ ರಾಘವೇಂದ್ರ ಪ್ರಭುಗಳ ಮೇಲೆ ರಚನೆ ಮಾಡಿದ್ದಾರೆ. ಬಾರೋ ನಮ್ಮ ಮನೆಗೆ ಶ್ರೀ ರಾಘವೇಂದ್ರ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ ಗುರು ರಾಘವೇಂದ್ರ, ಬಾರೋ ನಮ್ಮ ಮನೆಗೆ. ಬೆಳ್ಳಿಯ ರಥದಲ್ಲಿ ಉಲ್ಲಾಸದಿಂದ ಕುಳಿತು, ಬೆಳ್ಳಿಯ ರಥದಲ್ಲಿ ಉಲ್ಲಾಸದಿಂದ ಕುಳಿತು, ನಿಲ್ಲದೆ ಬರುವ, ನಿಲ್ಲದೆ ಬರುವ ಶ್ರೀ ಪ್ರಹ್ಲಾದರಾಯನೆ ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ. ಚಂದ್ರಬಿಂಬದಂತೆ ಹೊಳವ ರಥದಿ ಮೆರವ, ಚಂದ್ರಬಿಂಬದಂತೆ ಹೊಳವ ರಥದಿ ಮೆರವ, ಚಂದ್ರಿಕೆ ರಚಿಸಿದ, ಚಂದ್ರಿಕೆ ರಚಿಸಿದ ಸುಂದರ ವ್ಯಾಸನೆ ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ. ಶೇಷಗಿರಿಯಲ್ಲಿ ವಾಸವಾದ ವೆಂಕಟನ, ಶೇಷಗಿರಿಯಲ್ಲಿ ವಾಸವಾದ ವೆಂಕಟನ, ಶೇಷಗಿರಿಯಲ್ಲಿ ವಾಸವಾದ ವೆಂಕಟನ, ದಾಸರ ಸಲಹುವ, ದಾಸರ ಸಲಹುವ, ದಾಸರ ಸಲಹುವ ರಸಿಕವರ್ಯನೆ ಬಾರೋ, ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ, ಗುರು ರಾಘವೇಂದ್ರ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ.